ನಮಸ್ಕಾರ ಇವತ್ತಿನ ದಿವಸ ಈ ಪ್ರಶಸ್ತಿ ಏನು ಪ್ರದಾನ ಮಾಡಿದ್ದಾರೆ ಇದು ನಮ್ಮ ಭಾಗದ ರೈತರಿಗೆ ಸಲ್ಲಿದ್ದು ಅವರ ಮುಖಾಂತರ ನಾನು ಸ್ವೀಕಾರ ಮಾಡಿದ್ದೀನಿ ಇದಕ್ಕೆ ಕಾರಣಭೂತರಾದಂಥ ಎಲ್ಲ ಈ ಕಲ್ಬುರ್ಗಿ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಮತ್ತು ಹಾಗೂ ಅದರ ಸದಸ್ಯರಿಗೂ ಕೂಡ ನನ್ನ ವಂದನೆಗಳು ನಾವು ಯಾವ ರೀತಿ ವಿಚಾರ ಮಾಡಿರ್ತಾರೆ ಅದೇ ವಿಚಾರನೂ ಕೂಡ ನಮ್ಮ ರಾಜ್ಯಪಾಲರು ಅದಕ್ಕೆ ಭಾಳ ಒತ್ತು ಒತ್ತು ಕೊಟ್ಟು ಹೇಳಿದರೆ ಇದು ಇನ್ನೂ ಇನ್ನೂ ಹೆಚ್ಚಿನ ಬೆಳವಣಿಗೆ ಆಗಬೇಕು ಮುಂದೆ ಅಂತ ಹೇಳಿ ಖಂಡಿತವಾಗಿ ನಮ್ಮ ಭಾಗದಲ್ಲಿ ನಮ್ಮ ರೈತರಿಗೆ ಸಾಯುವ ನಮ್ಮ ಕೃಷಿ ಇದಕ್ಕೆ ಭೂ ಆಧಾರಿತ ಒಂದು ಕೃಷಿ ಪ್ರದಾನ ಮಾಡೋಣ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ ಖಂಡಿತವಾಗಿ ಅದಕ್ಕೆ ಬಗ್ಗೆ ನಾವು ಮುಂದೆ ಹೋಗ್ತಾ ಇದ್ದೀವಿ And the Chancellor is conferring the honorary doctorate degrees to the eminent persons. Sorry. Sorry.

सर्ववीर द्वारा 13 दिनों गौरवपूर्ण कार्यक्रम को प्रदान करता है माननीय चांसलर कस्टम ऑन द ऑन द रिपोर्ट पर के लिए टू सी नेग्राजो का समारोह को एडजस्टिंग प्रेसिडेंट सर अनानंद जी श्रीमती अर्चना पंडित सोनी कुमार सिंह जी I request everyone to raise and repeat for national anthem please.